ಗೊತ್ತು, ಬಹಳ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಸರ್.
ಊರಿಗೆ ಗೊತ್ತು.
ಮಂಜು, ನಿಮ್ಮ ಒಳಗಡೆ ಆ ಒಂದು ಸಣ್ಣ ಮಂಜು ಇದ್ದಾರೆ ಅಂತ ಗೊತ್ತಾಗಿದ್ದು ಇವತ್ತೇನೆ ನನಗೆ.
ಸೊ ವೀಕ್ಷಕರೇ, welcome back to another video. ಈ ವಾರ boys vs girls reality ಶೋನಲ್ಲಿ lovely star pram ಮತ್ತು aditi prabhudeva ಅವರು ಇಬ್ಬರು ಕೂಡ ಅತಿಥಿಯಾಗಿ ಬಂದಿದ್ದಾರೆ. ಇನ್ನು ಕಳೆದ ವಾರ boys versus girls reality show ಬರಲಿಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಕಾರಣ ಗೊತ್ತಿದೆ ಅಂತ ಅನ್ಕೊಂತೀನಿ. ಇನ್ನು ಇಲ್ಲಿ ವಿನಯ್ ಗೌಡ ಅವರು, ರಜತ್ ಅವರು ಅರೆಸ್ಟ್ ಆಗಿದ್ರು. ಆ ಒಂದು ಕಾರಣ ಇಲ್ಲಿ boys versus girls reality show ಪ್ರಸಾರ ಆಗಿರಲಿಲ್ಲ. ಇನ್ನು ಅವರು ರಿಲೀಸ್ ಆಗಿದ್ದಾರೆ. ಈ ವಾರ boys versus girls reality show ಕೂಡ ಪ್ರಸಾರ ಆಗ್ತದೆ. ಆದರೆ ಇಲ್ಲಿ ವಿನಯ್ ಗೌಡ ಅವರು ಕಾಣಿಸ್ತಲ್ಲ, ಮತ್ತು ಶುಭ ಪುಂಜ ಅವರು ಕೂಡ ಕಾಣಿಸ್ತಲ್ಲ, ಮತ್ತು ಮೇಯ್ನಾಗಿ ಹನುಮಂತ್ ಅವರು ಕೂಡ ಕಾಣಿಸ್ತಲ್ಲ. ಆಲ್ಮೋಸ್ಟ್ ನೀವು ನೋಡ್ಬೋದು ಇಲ್ಲಿ ಹನುಮಂತ್ ಅವರು ಅಟೆಂಡ್ ಆಗಿರೋ ತುಂಬ ಕಡಿಮೆ ಎಪಿಸೋಡ್ ಅಂತ ಕೂಡ ಹೇಳ್ಬೋದು. ಬಟ್ ಆದರೆ ನೀವು ನೋಡ್ಬೋದು ಟಿ ಆರ್ ಪಿಯಲ್ಲೂ ಕೂಡ ಅಷ್ಟೇ, ಇಲ್ಲಿ ಹನುಮಂತ್ ಅವರು ಯಾವ್ಯಾವ ಎಪಿಸೋಡಲ್ಲಿ ಬಂದಿದ್ದಾರೋ ಆ ಎಪಿಸೋಡಲ್ಲೆಲ್ಲ ಕೂಡ ಇಲ್ಲಿ T R P boys versus girls reality ಶೋಗೆ ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಬಟ್ ಹನುಮಂತ್ ಅವರು ಇಲ್ಲ ಅಂತ ಅಂದಾಗ ಆ ಒಂದು ಎಪಿಸೋಡ್ಗೆ ಇಲ್ಲಿ ಟಿ ಆರ್ ಪಿ ಕೂಡ ಕಡಿಮೆ ಬಂದಿದೆ. ಇನ್ನು ಈ ವಾರ ಆಲ್ಮೋಸ್ಟ್ ಸದ್ಯ ಬಿಟ್ಟಿರೋ ಪ್ರೋಮೋದಲ್ಲಿ ಕಾಣಿಸ್ತಲ್ಲ. ಇನ್ನು ನೆಕ್ಸ್ಟ್ ಯಾವ್ದನ್ನ ಪ್ರೋಮೋ ಬಿಡ್ತಾರಾ ಅಥವಾ ನಾಳೆ ಡೈರೆಕ್ಟಾಗಿ ನೋಡಬೇಕಂತ ಗೊತ್ತಿಲ್ಲ. ಇನ್ನು ನಾಳೆ ಎಪಿಸೋಡಲ್ಲಿ ಪೂರ್ತಿಯಾಗಿ ಗೊತ್ತಾಗುತ್ತೆ ಇನ್ನು ಅವ್ರು ಏನಕ್ಕೆ ಬಂದಿಲ್ಲ ಅಂತ ಅಂದ್ಬಿಟ್ಟು. ವಿನಯ್ ಗೌಡ ಅವರಾಗಿರ್ಬೋದು, ಶುಭ ಪುಂಜ ಅವರಾಗಿರ್ಬೋದು, ಮತ್ತು ಇಲ್ಲಿ ಹನುಮಂತ್ ಅವರು ಏನಕ್ಕೆ ಬಂದಿಲ್ಲ ಅಂತಂದ್ಬಿಟ್ಟು ನಾಳೆ ಒಂದು ಎಪಿಸೋಡ್ ಏನು ಪ್ರಸಾರ ಆಗುತ್ತೆ ಅದರಲ್ಲಿ ಗೊತ್ತಾಗುತ್ತೆ. ಇನ್ನು ಈ ವಾರ ಇಲ್ಲಿ ಅಲ್ಟಿಮೇಟ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ. ಅಂದರೆ ಇಲ್ಲಿ ಲಾಸ್ಟ್ ಟೈಮ್ ಇಲ್ಲಿ ಮಾಡಿದ್ರು ಡ್ಯಾನ್ಸ್ ಪರ್ಫಾರ್ಮೆನ್ಸು, ಆದರೆ ಬಾಯ್ಸ್ ಸಪ್ರೇಟಾಗಿ ಮಾಡಿದ್ರು, ಗರ್ಲ್ಸ್ ಸಪ್ರೇಟಾಗಿ ಮಾಡಿದ್ರು. ಬಟ್ ಆದರೆ ಈಗ ಬಾಯ್ಸು ಮತ್ತು ಗರ್ಲ್ಸು ಇಬ್ಬರು ಸೇರಿ ಒಟ್ಟಿಗೆ ಪರ್ಫಾರ್ಮೆನ್ಸ್ ನೀಡ್ತಿದ್ದಾರೆ. ಇನ್ನು ಕಳೆದ ವಾರ ಇಲ್ಲಿ ರಜತ್ ಮತ್ತು ವಿನಯ್ ಗೌಡ ಅವರು ಇಬ್ಬರು ಕೂಡ ಅರೆಸ್ಟ್ ಆಗಿದ್ದಾರೆ. ಅದ್ರ ಬಗ್ಗೆ ಒಂದು ಸಣ್ಣ ಕಾಮಿಡಿ ಕೂಡ ಮಾಡ್ತಾರೆ. ರಜತ್ನ ಗತ್ತು ಊರಿಗೆ ಗೊತ್ತು ಅಂತಂದ್ಬಿಟ್ಟು ಇಲ್ಲಿ ಅನುಪಮ್ ಅವ್ರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಪ್ರೇಮ್ ಅವ್ರು ಕೂಡ, ಅತಿಥಿ ಪ್ರಭುದೇವರು ಕೂಡ, ಮತ್ತು ಎಲ್ಲರೂ ಕೂಡ ಸೆಟ್ಟಲ್ ಯಾರ್ಯಾರು ಇರ್ತಾರೋ ಎಲ್ಲರೂ ಕೂಡ ಇಲ್ಲಿ ನಗಕ್ಕೆ ಆರಂಭಿಸ್ತಾರೆ. ಇನ್ನು ನಿಮ್ಮ ಒಳಗಡೆ ಸಣ್ಣ ಮಂಜು ಇದ್ದಾರೆ ಅಂತಂದ್ಬಿಟ್ಟು ಗೊತ್ತಾಗ್ತದೆ ಅಂತಂದ್ಬಿಟ್ಟು ಅತಿಥಿ ಪ್ರಭುದೇವ್ ಅವರು ಹೇಳ್ತಾರೆ. ಸದ್ಯ ಈಗ ಬಿಟ್ಟಿರೋ ಪ್ರೋಮೋದಲ್ಲಿ ಇಷ್ಟು ಮಾತ್ರ ನಾವು ನೋಡ್ಬೋದು. ಆಲ್ಮೋಸ್ಟ್ ಈ ವಾರ ಸ್ವಲ್ಪ ಸಪ್ಪೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಸರಿಗಮಪ ಮತ್ತು ಭರ್ಜರಿ ಬ್ಯಾಚುಲರ್ ಸೀಸನ್ ಟು ಯಾವ ರೀತಿ ನಡೀತದೆ, ಯಾವ ರೀತಿ ಎರಡೂ ಈ ಒಂದು ಶೋಗೆ ಟಿ ಆರ್ ಪಿ ಸಿಗ್ತದೆ ಅಂತ ಅಂದ್ಬಿಟ್ಟು. ಬಟ್ ಆದರೆ boys versus girls reality show ಮೇಯ್ನಾಗಿ ಬಿಗ್ ಬಾಸ್ ಸ್ಪರ್ಧಿಗಳಿದ್ದಾರೆ. ಬಟ್ ಆದರೆ ಇದಕ್ಕೆ ಕಡಿಮೆ ಟಿ ಆರ್ ಪಿ ಕೂಡ ಬರ್ತದೆ. ಇನ್ನು ಈ ವಾರ ನೀವು ನೋಡಿರ್ಬೋದು, ಈ ವಾರದಲ್ಲಿ ಹನುಮಂತವ್ರು ಕೂಡ ಇಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಇನ್ನು ನಾಳೆ ಗೊತ್ತಾಗುತ್ತೆ ಕನ್ಫರ್ಮ್ ಆಗಿ. ಇಲ್ಲ ಅಂತಂದರೆ ನೆಕ್ಸ್ಟ್ ಯಾವ್ಯಾವ ಪ್ರೋಮೋ ಬಿಡ್ತಾರೆ ಆ ಪ್ರೋಮೋದಲ್ಲಿ ಕೂಡ ಗೊತ್ತಾಗುತ್ತೆ. ಅದೇನೇ ಆದರೂ ಕೂಡ ಇಲ್ಲಿ ಲಾಸ್ಟ್ ವಾರನೇ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇಟ್ಟಿದ್ರು. ಅಂದರೆ ಈ ಹಿಂದಿನ ಸಂಚಿಕೆಗಳು ಏನಿತ್ತು ಅದರಲ್ಲೇ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಆದರೆ ಇಲ್ಲಿ ಬಾಯ್ಸ್ ಸಪ್ರೇಟು ಗರ್ಲ್ಸ್ ಸಪ್ರೇಟ್ ಮಾಡಿದ್ರು. ಬಟ್ ಈ ವಾರ ಇಲ್ಲಿ ಮತ್ತೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇಟ್ಟಿದ್ದಾರೆ. ಬಟ್ ಇಲ್ಲಿ ಏನಪ್ಪ ಸ್ವಲ್ಪ ಚೇಂಜಸ್ಸು ಅಂತಂದರೆ ಇಲ್ಲಿ lovely star pram ಅವರು ಮತ್ತು ಇಲ್ಲಿ ಅತಿಥಿ ಪ್ರಭುದೇವರು ಇಲ್ಲಿ ಗೆಸ್ಟ್ ಆಗಿ ಬಂದಿದ್ದಾರೆ. ಬಟ್ ಈ ಒಂದು ಶೋ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಅನಿಸಿತ್ತು. ಬಟ್ ಆದರೆ ಇವಾಗ ಇವಾಗ ಏನು ಅನಿಸ್ತಿದೆ ಅಂತಂದರೆ ಇದು ಬೇಗನೆ ಮುಗಿದೋಗೋ ಚಾನ್ಸಸ್ ಇದೆ ಅಂತ ಕೂಡ ಅನ್ನಿಸ್ತಿದೆ. ಈ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ವೈರಲ್ ಕೂಡ ಆಗ್ತದೆ. ಏನಕ್ಕೆ ಅಂತಂದರೆ ಕಳೆದ ವಾರ ಇಲ್ಲಿ ಈ ಒಂದು ಶೋ ಪ್ರಸಾರನೇ ಆಗಿರಲಿಲ್ಲ.
ಮತ್ತೆ ಇಲ್ಲಿ ಕಾನ್ಸೆಪ್ಟ್ನ ಕೂಡ ಅಷ್ಟೇ, ಬರೀ ಹಳೆ ಕಾನ್ಸೆಪ್ಟ್ನೇ ತರ್ತಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಶೋ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಕೂಡ ಇಲ್ಲಿ ಮಾತಾಡ್ಕೊತಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.